ಹೋಗು ಹೋಗು, ಇವ ಈಗ ಕೆಸರಟ್ಟಿಸ್ತಾನ ಅಂತ ಸತ್ತವ. ಫುಲ್ ವೈಡ್ ಆ್ಯಂಗಲ್ ಉಂಟು ಇದರಲ್ಲಿ. ನನಗೆ <laughs> ನಮಗಂತಲೊಂದು ರಿಕ್ಷೆ ಇಟ್ಟಿದ್ದಾರೆ ಮಳೆಗೆ. Hello fam, good morning all, welcome back to the channel Duker Bhat. So ನಾವೀಗ ಕರೆಂಟ್ ಕಲ್ಲಡ್ಕದಲ್ಲಿದ್ದೇವೆ. ಟೈಮ್ ಒಂಬತ್ತು ನಲ್ವತ್ತು. ಅಣ್ಣ ಅದೇ ಪೋರ. ಓಕೆ, ಸೊ ಇವತ್ತು ನಾವು ಪುತ್ತೂರಿನ ಒಂದು ಅನ್ ಎಕ್ಸ್ಪ್ಲೋರ್ಡ್ ಪ್ಲೇಸ್ಗೆ ಹೋಗುವಂತ ಹೇಳಿ ಪ್ಲ್ಯಾನ್ ಮಾಡಿದ್ದೇನೆ ನಾನು ಮತ್ತು ಇನ್ನೊಬ್ಬರು. ಸೊ ಅದೇ ಯಾರಂತ ಹೇಳಿ ಪುತ್ತೂರಿಗೆ ಹೋದಾಗ ಗೊತ್ತಾಗ್ತದೆ. ಸೊ ನನ್ನೊಟ್ಟಿಗೆ ಇನ್ನೊಬ್ಬರು ಸ್ಪೆಷಲ್ ಪರ್ಸನ್ ಇದ್ದಾರೆ ನನ್ನ ಪಿಲಿಯನಾಗಿ ಬ್ಯಾಕ್ ಸೀಟಲ್ಲಿ, ಕಲ್ಲಡ್ಕ ರೋಡ್. ಸೊ ಹಾಗೆ ನೀವು ನೋಡ್ತಿರ್ಬೋದು, ಮೀಟರ್ ಕನ್ಸೋಲಲ್ಲಿ ಕೂಡ ಎಂತ ಇಲ್ಲ, ವಾಟ್ರ್ ಹೋಗಿ ಆ ಸೂಪರ್ ವಾಟ್ರ್ ಹೋಗಿ ಎಲ್ಲ ಅಂತ ಹೇಳೋದು ಮಾಯ್ಶ್ಚರೈಸ್ ಆಗಿದೆ. ಫಸ್ಟಿಗೆ ನಾವು ಹೋಗುವ ಪ್ಲೇಸ್ ಬಲ್ನಾಡು ವಾಟರ್ ಫಾಲ್ ಕಾಣ್ತದೆ. ಓ water fall, mini water fall ಇಲ್ಲೇ ಆಯ್ತಲ್ಲ. ಹೋಗು ಹೋಗು, ಇವ ಈಗ ಕೆಸರಟ್ಟಿಸ್ತಾನ ಅಂತ ಸತ್ತವ. ಪೋಲೋ ಜಿ ಟಿ ಆಯಿತು, ನಾನು ತೊಳೆದಿಟ್ಟ ಗಾಡಿಗೆ ಫುಲ್ ಕೆಸರಾಗಿ ಆಯಿತು. ಓ ನಾನು ಮೊದಲು ಮಾಡ್ತಿರುವಂತಹ ಮೋಟೋ ವ್ಲಾಗ್ ಸೆಟಪ್ಪಲ್ಲಿ ಹೆವಿ ನಾಯ್ಸ್ ಇದ್ದದ್ರಿಂದ ನಾನೀಗ ಇನ್ಸ್ಟಾ ತ್ರೀ ಸಿಕ್ಸ್ಟಿಯಿಂದ ನಾನೀಗ ಗೋಪುರ ಹೀರೋ ಟೆನ್ನಿಗೆ ಸ್ವಿಚ್ ಮಾಡಿದ್ದೇನೆ. ಇದರಲ್ಲಿ ಕ್ವಾಲಿಟಿ ಹೇಗೆ ಬರ್ತುಂಟು ಅಂತೇಳಿ ನೀವೇ comment ಮಾಡಿ ಹೇಳಬೇಕು ನನಗೆ. ಎಂತಾದರೂ ಅಪ್ಗ್ರೇಡ್ ಮಾಡಬೇಕು, ಸಜೆಷನ್ ಅಂತಾದರೂ ಇದ್ದರೆ ನೀವು ತಿಳಿಸಿ. ಹಾಗೆ ಇನ್ನು ಮುಂದೆ ಬರುವಂಥ ಕಂಟೆಂಟ್ಗಳಿಗೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಇಷ್ಟ ಆದರೆ, ಇಷ್ಟ ಆಗಿದರೆ ಡಿಸ್ಲೈಕ್ ಮಾಡಿ, ನೋ ವರೀಸ್.
ಒಟ್ಟಿನಲ್ಲಿ ಎಂತಾದರೂ ಒಂದು ಮಾಡಿ ಆಯಿತಾ, because ನಮಗೆ ಅದರಿಂದ ತುಂಬ ಹೆಲ್ಪ್ ಆಗ್ತದೆ. ರೆಕಮೆಂಡೇಷನ್ ಮತ್ತು ಕಂಟೆಂಟ್ ರೀಚ್ ಅದು ಇದು ಅಂತ ಹೇಳಿ ಎಲ್ಲ ಹೆಲ್ಪ್ ಆಗ್ತದೆ. ಬೆಂಗಳೂರಲ್ಲಿ ಮತ್ತೊಂದು ಕಾನೂನು ಬಂದಿದೆ, ಒನ್ ತರ್ಟಿಗಿಂತ ಮೇಲೆ ಹೋದರೆ ಅದು over speed F I R ಆಗ್ತದೆ ಅಂತ. ಅದಕ್ಕೆ ಇದು ನ್ಯೂಸ್ ಚಾನಲಲ್ಲಿ ನೋಡಿದ್ದು, ನ್ಯೂಸ್ ಚಾನಲ್ನವರನ್ನು ನೋಡಿಕೊಂಡು ಎಲ್ಲ ಇದ್ದರೆ ಆಗಲಿಕ್ಕಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ರೀಸೆಂಟ್ಲಿ ಹೇಳೋದಂತ ಆದರೆ ನಮ್ಮ ಲಾಸ್ಟ್ ಎರಡು ವೀಡಿಯೋ ಸಕ್ಸಸ್ಫುಲ್ಲಿ ರನ್ ಆಗ್ತಾ ಉಂಟು. ಡಾಮಿನಾರ್ ಟೂ ಫಿಫ್ಟಿ ಕೂಡ ಸೆವೆನ್ ಹಂಡ್ರೆಡ್ ಪ್ಲಸ್ ವ್ಯೂಸ್ ಹೋಗಿದೆ. ಹಾಗೆ ಬೆಂಗಳೂರಿಗೆ ಹೋಗಿ ಬಂದ ಒಂದು ಟ್ರಾವೆಲಿಂಗ್ ವೀಡಿಯೋ ಕಾರಲ್ಲಿ, ಅದು ಕೂಡ ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ರೀಚ್ ಆಗಿದೆ. I hope ಇನ್ನೂ ಕೂಡ ರೀಚ್ ಆಗ್ಬೋದು, ಜನಗಳಿಗೆ ಇಷ್ಟ ಆಗ್ಬೋದು ಅಂತೇಳಿ ಅನ್ ಅನಿಸ್ತದೆ. ಇವತ್ತು ದೇವರದಯದಲ್ಲಿ ಮಳೆ ಇಲ್ಲ, ಕಡಿಮೆ ಉಂಟು. ಹಾಗೆ ಇವತ್ತೊಂದು ಬೈಕ್ ಹೊರಗೆ ತೆಗೆಯುವಂತ ಹೇಳಿ ಮನಸ್ಸು ಕೂಡ ಆಗಿದೆ. ಬನ್ನಿ ಹಾಗಾದರೆ ಇನ್ನು ಪುತ್ತೂರಲ್ಲಿ ಸಿಗುವ. ನಿಮಗೀಗ ವ್ಯೂ ಫುಲ್ ವೈಡ್ ಆ್ಯಂಗಲ್ ಉಂಟು ಇದರಲ್ಲಿ, ಅದಕ್ಕೆ ಗೋಪ್ರೋ ಲೈಕ್ ಆಗೋದು. ಹಾಗೆ ಇದಕ್ಕೆ ಈಗ ಕಾಂಪಿಟೇಷನ್ಗೆ ಡಿ ಜೆ ಅವ್ರದ್ದು ಯಾವುದೋ ಒಂದು ಕೊಟ್ಟಿದ್ದಾರೆ ವಸ್ತು, ಬಟ್ ನನಗೆ ಅದು ಇಷ್ಟ ಆಗಲಿಲ್ಲ, ಮ್ಯಾಗ್ನೆಟಿಕ್ ಮೌಂಟು. ಬಟ್ ಆ್ಯಕ್ಚುಲಿ ಈಗ ಎಲ್ಲರೂ ಸಹ ಅದನ್ನೇ ಬೈ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ರೀಲ್ಸ್ ಕೂಡ ಅದೇ ಸಜೆಸ್ಟ್ ಬರ್ತಾ ಉಂಟು. ಯಾರೆಲ್ಲ ಕಲ್ಲಡ್ಕ ಪುತ್ತೂರು ಈ ಸೈಡಿನ ವ್ಯೂವರ್ಸ್ ನೋಡ್ತಾ ಇದ್ದೀರಿ, ಪ್ಲೀಸ್ ಡ್ರಾಪ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ, ನಾವು ಕಲ್ಲಡ್ಕದಿಂದ ಅಂತ ಅಥವಾ ಪುತ್ತೂರಿಂದ ನೋಡ್ತಾ ಇದ್ದೇವೆ ಪುತ್ತೂರಿಂದ ಅಂತ ಹೇಳಿ. ಸೊ that ನನಗೆ ವ್ಯೂವರ್ಸ್ ಎಲ್ಲಿಂದ ಬರ್ತಾ ಇದ್ದಾರೆ ಅಂತ ಹೇಳಿ ಒಂದು ಗೊತ್ತಾಗ್ತದೆ. ಅವ್ರು ಬೇರೆ ಕಡೆಯಿಂದ ನೋಡ್ತಿದ್ರೆ ಕೂಡ ನಿಮ್ಮ ಪ್ಲೇಸ್ ಮೆನ್ಷನ್ ಮಾಡಿ, ಸೊ ನನಗೆ ಅದರಿಂದ ಗೊತ್ತಾಗ್ತದೆ, ಓ ಈ ಕಡೆಯಿಂದ ರೀಚ್ ಬರ್ತಾ ಉಂಟು ನನಗೆ, ಈ ಕಡೆಗೆ ನನ್ನ ವೀಡಿಯೋ ಹೋಗಿದೆ ಅಂತ ಹೇಳಿ. ಸೊ ನೆಕ್ಸ್ಟ್ ಅಪ್ಕಮಿಂಗಿನ ಟ್ರಿಪ್ ಕೂಡ ನಾನು ಮಾಡಬೇಕಂತ ಇದ್ದೇನೆ. ಸೊ ಅದಕ್ಕೆ ಪ್ರಾಪರ್ ಟೈಮ್ ಬರಲಿಲ್ಲ, ಪ್ರಾಪರ್ ಟೈಮ್ ಬಂದಾಗ ನಾನು ಮಾಡ್ತೇನೆ. ಹಾಗೆ ಇನ್ನೊಂದೆರಡು ಮೂರು ವಿಷಯ ಅಂತ ಹೇಳಿದರೆ, ಒಂದು ಜಾನದವರದ್ದೊಂದು ಟಾಪ್ ರ್ಯಾಕ್ ಎಲ್ಲ ಆರ್ಡರ್ ಮಾಡಿದ್ದೇವೆ. ಸೊ ಅದು ಆನ್ the way ಅಲ್ಲಿ ಉಂಟು. ಫಾಲ್ಸಿಂಗ್ ಹೋಪ ಫಸ್ಟಿಂಗೆ, ಮತ್ತೆ ನೋಡ ಇಲ್ಲಿಗೆ ಹೇಳಿ. ಹಾಂ, ಇದು ನನ್ನ ಫ್ಯಾಮಿಲಿ ಫ್ರೆಂಡ್ ಅಶ್ವಥ್ ಅಂತ ಹೇಳಿ, ಅವರದ್ದು ಅವನದು ಕೂಡ ಒಂದು ಚಾನಲ್ ಉಂಟು, ಇಲ್ಲಿ ನಾನು ಹಾಕ್ತೇನೆ. ನಾನು ಇದು ಬಲ್ನಾಡ್ ಫಾಲ್ಸಿಗೆ ಫಸ್ಟ್ ಟೈಮ್ ಹೋಗುದು, ನೋಡುವ. ಇದೊಂದು ಲಾಂಗ್ ಟರ್ನ್ ಉಂಟು ಇಲ್ಲಿ.
ಹಾಂ ದೇವರೇ, ಅದು ಡೆಡ್ಲಿ ಟರ್ನ್. ಮೇ ಬಿ ಹೋಗಿದ್ದಾನ ಅಂತ ಈ ರೋಡಲ್ಲಿ ಕ್ಲೀನಾಗಿ ಹೋಗ್ತಾ ಇದ್ದಾನೆ, ಅವನಿಗೆ ಗೊತ್ತುಂಟು ಕಾಣ್ತದೆ. ನಂಗೆ ಗೊತ್ತಿಲ್ಲ, ನಂಗೆ ಇದೇ ಏರಿಯಾದಲ್ಲಿ ನನ್ನ ಒಂದು ಫ್ಯಾಮಿಲಿ ಮೆಂಬರ್ಸ್ ಯಾರೋ ಒಬ್ರು ಇದ್ದಾರೆ. ಓ ಓ ವ್ಯೂ ಒಳ್ಳೇದುಂಟು ಇಲ್ಲಿ. ಮೇ ಬಿ ಯಾರು ಸಹ ಬರೋದಿಲ್ಲ ಕಾಣ್ತದೆ ಈ ರೋಡಲ್ಲಿ. ಓ heavy heavy turns. Okay, ಇಲ್ಲಿ left. The road seems so good. Wow, ಯಾರು ಕೂಡ ಬರಲಿಲ್ವಾ? ಬಂದಿದ್ದಾರಾ? ಇದ್ದಾರಾ? ಹಾಂ, ಮೇ ಬಿ. ಹಾಂ ಹಾಂ ಬೈಕ್ ಹೋಗ್ತಿಲ್ಲ ನನಗೆ ಹಿಡ್ಕೊಣ. ದಾನೆಗೆ ಮೀನ್ಸ್ ಹೇಗಿದ್ದೀರಿ ಅಂತ. ಹಾಂ, ನಾರ್ತ್ ನಮ್ಮ ಇನ್ನು ಬೆಂಗಳೂರು ಸೈಡ್ ಅಂತ ಹೇಳಿದರೆ ಆರಾಮವ ಅಂತ ಕೇಳ್ತೀರಲ್ಲ, ಆ ಟೈಪಿಗೆ. ಎಂತದ ಇಲ್ಲೆಲ್ಲ ಮನೆಗಳು ಆಗ್ತಾ ಉಂಟು. ಹಾಂ ಹಾಂ ನನ್ನ ಬೈಕ್ ಫ್ರಂಟಿಂದ ಹಾರ್ತಾ ಉಂಟು. ಮಿತ್ತ ನಡ್ಕ ಪ್ರಸ. ಓಕೆ,
ಈಗ ಬಂದಂಗ ಆಗ್ತಾ ಇದೆ.
okay, it's good. Already ನಾನಿದು ನಿನ್ನೆದೊಂದು ಫೂಟೇಜ್ ಶೂಟ್ ಮಾಡಬೇಕಾದ್ರೆ ಇದರಲ್ಲಿ ಆಲ್ರೆಡಿ ಒಂದು ಮಾಯಿಶ್ಚರ್ ಹೋಗಿದೆ ಒಳಗಡೆ, ಹೇಗೆ ಹೋದದ್ದು ಗೊತ್ತಿಲ್ಲ. ವಾ wow, this is beauty beauty. ಅವ್ರು ಮಾತಾಡ್ತಿದ್ದಾರೆ.
ಓ ಟವರ್ ಹೇಳ್ಕ. ಹಾಂ,
ಫ್ಯಾನ್ ಮಾರ ಇದು.
ನೋಡ್ಬೋದು, ಆ ಕಡೆ ಎಕ್ಸ್ಪಲ್ಸ್, ಈ ಕಡೆ ಡ್ಯೂಕ್. ಪ್ಲೇಸ್ ಎಂತ ಪೀಸ್ ಉಂಟು ಗೊತ್ತುಂಟಾ? ಹಾಂ ಹಾಂ, ಇದೇ ನಮ್ಮ ಜನ, ಹೊಸ ಜನ ನಮ್ಮೊಟ್ಟಿಗೆ ರೈಡಿಗೆ ಇವತ್ತು ಬಂದದ್ದು ತಮ್ಮ. ಸೊ ನಾವೀಗ ಇಲ್ಲಿ ಬಲ್ನಾಡಿನ ಈ ವಿವಿಗೆ ಬಂದಿದ್ದೇವೆ. ಆಯ್ತು, ಈಗ ಇಲ್ಲಿ ಮಳೆ ಬಂತು, ಒಂದೇ ರೈನ್ ಕೋಟ್ ತಂದದ್ದು. ಇಲ್ಲಿಂದ ಈಗ ಜೂಟ್ ಆಗುದು ಬೇಗ. ಅಲ್ಲೊಂದು ರಿಕ್ಷಾ ಉಂಟು, ನಾವು ರಿಕ್ಷಾದಲ್ಲಿ ಹೋಗಿ ಕೂತ್ಕೊಳ್ಳೋದು ಈಗ. ಮಳೆ ಜೋರಿದ್ದರೆ ಮತ್ತೆ ಹೋಗುದು. ಹ್ಞೂ, ಪ್ಲೇಸ್ ಒಳ್ಳೇದುಂಟು ನೋಡಿ, ಹೆವಿ ವಿಂಡ್ ಬರ್ತದೆ. ನಮಗಂತಲೇ ಒಂದು ರಿಕ್ಷಾ ಇಟ್ಟಿದ್ದಾರೆ ಮಳೆಗೆ, ಹೋಗಿ ಕೂತ್ಕೊಳ್ಳೋದು. ಹಾಂ.